ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ NJ Kannadiga. ಸ್ನೇಹಿತರೆ, ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ಕೇಸು, ಯಾವುದೇ ಪೋಸ್ಟ್ಗಳು ನೋಡಿದ್ರು ಸೌಜನ್ಯ ಕೇಸ್ಗಳು ನಾವು ನೋಡ್ತಿದ್ವಿ. ಆ್ಯಸ್ ಅ common man ನನಗೇನು ಡೌಟ್ ಬರಲ್ಲ, ನೀವೇ ಹೇಳಿ. ಓಕೆ, ಈ ಹುಡುಗಿದು ಇನ್ನೂ ಏನೋ ಯಾರು ಕೊಲೆ ಮಾಡಿದ್ದಾರೆ ಏನು ಅಂತ ಇನ್ನೂ ಸಾಬೀತಾಗಿಲ್ಲ. ಓಕೆ, ನಮ್ಗೆ ಅದು ಬೇಡ. ಮೇನ್ ಸ್ಟ್ರೀಮ್ ನ್ಯೂಸ್ ಚಾನೆಲ್ಗಳಿದೆ, ಯಾಕೆ ಮೇನ್ ಸ್ಟ್ರೀಮ್ ನ್ಯೂಸ್ ಚಾನೆಲ್ಗಳಲ್ಲಿ ಈ ವಿಚಾರ ಬರ್ತಿಲ್ಲ? I respect some of the ಏನೋ ಆ್ಯಂಕರ್ಗಳಿಗೆ ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಆಯಿತಾ? ಬಟ್ ಚಿಕ್ಕ ವಿಚಾರಗಳನ್ನು ನೀವು ದೊಡ್ಡದಾಗಿ ತೋರಿಸ್ತೀರ. ರೀಸೆಂಟಾಗಿ ಆಗಿರೋ ಇನ್ಸಿಡೆಂಟ್ ನಿಮಗೂ ಗೊತ್ತಿದೆ, ಎಷ್ಟು ದೊಡ್ಡ ದೊಡ್ಡದಾಗಿ ತೋರಿಸಿದ್ದೀರಾ. ಯಾಕೆ ಈ ವಿಚಾರವನ್ನು ನೀವು ತೋರಿಸ್ತಿಲ್ಲ? ಎಲ್ಲರೂ ಹೇಳ್ದಂಗೆ ನೀವು ಮಾರ್ಕೋಬಿಟ್ಟಿದ್ದೀರಾ? ಓಕೆ, ನನಗೆ ಗೊತ್ತಿಲ್ಲ, ಬಟ್ ನನಗೊಂದು ಅರ್ಥ ಆಗಬೇಕು. ಈ ಬೆಳ್ತಂಗಡಿ ಈ ಇನ್ಸಿಡೆಂಟ್ ಆಯ್ತಲ್ವಾ, ಅಲ್ಲೇನೋ ಸಾವಿರ ಕೊಲೆಗಳಾಗಿದೆ ಅಂತ ಹೇಳ್ತಿದ್ದಾರೆ, ಅದಿನ್ನೂ ಸಾಬೀತಾಗಿಲ್ಲ, ನನಗೂ ಗೊತ್ತು, ಹೇಳ್ತಿದ್ದಾರೆ. ಅದನ್ನ ಯಾಕೆ ಜನರಿಗೆ ತೋರಿಸ್ತಿಲ್ಲ? ಆ, ಅಲ್ಲಿ ಯಾರ್ಯಾರು ಇದ್ದಾರೋ ಎಲ್ಲ ನಿರಪರಾಧಿ, ಇದು ಸುಮ್ಮನೆ ತೋರಿಸ್ತಿದ್ದಾರೆ ಅಂತ ಹೇಳಿ ನಮಗೂ ಗೊತ್ತಾಗ್ಲಿ, ಅಥವಾ ಹೌದು ಮಾಡಿದಾರೆ ಅಂತ ಏನಾದ್ರು ಗೊತ್ತಾಗ್ಲಿ, ಏನಾದ್ರು ಒಂದು ಕ್ಲಾರಿಟಿ ಬೇಕಲ್ಲ. ಅಥವಾ ಇದೊಂದು ಬೆಳ್ತಂಗಡಿ ಆ ಕಡೆ ಸುತ್ತಮುತ್ತ ಎಲ್ಲೆಲ್ಲಿ ಕೊಲೆ ಆಗಿದೆಯಲ್ಲ ಅದೊಂದು ಸಪ್ರೇಟ್ ರಾಜ್ಯ, ಕರ್ನಾಟಕ ನ್ಯೂಸ್ ಚಾನೆಲ್ಗಳು ಅಂಡ್ ಈ ಕಡೆಯವರಿಗೆ ಏನೂ ಸಂಬಂಧನೇ ಇಲ್ಲ ಅಂತನಾದ್ರು ನಮ್ಗೆ ಗೊತ್ತಾಗ್ಲಿ. ಏನೂ ಇಲ್ಲ. ನನ್ಗೆ ಆಸ್ ಅ common man ನಾನು ಏನು ಅರ್ಥ ಮಾಡ್ಕೋಬೇಕು ಈ ವಿಚಾರದಲ್ಲಿ ನೀವೇ ಹೇಳಿ. ಒಳ್ಳೇದಾಗ್ಲಿ ಎಲ್ಲರಿಗೂ.